ಸಿನಿಮಾ ಬಗ್ಗೆ, ಸಿನಿಮಾ ನನ್ನ ಕ್ಯಾರೆಕ್ಟರ್ ಬಗ್ಗೆ, ಕತೆ ಬಗ್ಗೆ ಆ, ಆ, ನಿರ್ದೇಶಕರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ಸಿನಿಮಾ ಜೊತೆ ಜೊತೆಗೆ ಈ ಒಂದು ಪ್ರೊಡಕ್ಷನ್ ಹೌಸ್ ಜೊತೆ ನನಗೊಂದು ಸಣ್ಣ ಭಾವನಾತ್ಮಕವಾದ ಒಂದು ಜರ್ನಿ ಇದೆ. ಒಂದೆರಡು ನಿಮಿಷ ಜಾಸ್ತಿ ಮಾತಾಡ್ತೀನಿ. ಆ, ಅದೇ ಎರಡು ಸಾವಿರದ ಎರಡರಲ್ಲಿ ನಾನು ಫಸ್ಟ್ ಅಪ್ಪು ಸರ್ ಸಿನಿಮಾ ನೋಡಿರ್ತೀನಿ. ಆವಾಗ ಅಪ್ಪು ಸರ್ ಇಂಟ್ರಡಕ್ಷನಿಂದನೇ ಅಪ್ಪು ಸರ್ದು ಒಂದು ಹುಚ್ಚು ಫ್ಯಾನು ನಾನು. ಅವರ ಸಿನಿಮಾಗಳನ್ನು ಶಿವಮೊಗ್ಗ ಬಂದು, ನಾನು ಶಿವಮೊಗ್ಗ ಹೊಸನಗರ ಅಂತ ಊರು, ಅಪ್ಪು ಸರ್ ಫ್ಯಾನನ್ನು ನೋಡೋದು ಒಂದು ಅಭ್ಯಾಸ. ಅಪ್ಪು ಸರ್ದು ಒಂದು ಹುಚ್ಚು ಕ್ರೇಜ್ ಅನ್ಬೋದು. ಆ, ಒಂದು ಇನ್ಸಿಡೆಂಟ್ ಆಗುತ್ತೆ. ಆ, ನಮ್ಮ ಅಣ್ಣ ಮತ್ತು ಇನ್ನೊಬ್ರು ಯಾರೋ ಬಂದಾಗ ಶಿವಮೊಗ್ಗ ಆ, ಶಿವಮೊಗ್ಗದಿಂದ ಬೆಂಗಳೂರಿಗೆ ಬಂದಿರ್ತಾರೆ. ಅವಾಗ ಮಳೆ ಬರ್ತಾ ಇರುತ್ತೆ. ಅವರೆಲ್ಲ ಮಳೆ ಬರ್ತಿದೆ ಅಂತ ಒಂದು ಜಾಗದಲ್ಲಿ ನಿಂತಿರ್ತಾರೆ. ಒಂದು ಕಾರ್ ಬಂದು ನಿಲ್ಲುತ್ತೆ. ಆ, ಅಪ್ಪು ಸರ್ ಕೆಳಗೆ ಇಳಿತಾರೆ. ಸೊ ಇವರು ಯಾಕೆ ಅಪ್ಪು ಸರ್ ಮಾತಾಡಿಸ್ಬೇಕು, ಮಾತಾಡಿಸ್ತಾರೋ ಇಲ್ಲ, ಯಾಕೆ ಸುಮ್ಮನೆ ಅಂತ ಅವ್ರ ಪಾಡಿಗೆ ಅವ್ರು ನಿಂತಿರ್ತಾರೆ. ಅಪ್ಪು ಸರ್ ಹಿಂಗೆ ಬರ್ತಾ Appu sir hi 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 ಅಂತ ಮಾತಾಡ್ಸ್ಕೊಂಡು ಒಳಗಡೆ ಹೋಗ್ತಾರೆ. ಇದು ಅವ್ರಿಗೆ ಹೆಂಗೆ ಅನ್ಸುತ್ತೆ ಅಂದರೆ, ಎಷ್ಟು ತಪ್ಪು ಮಾಡ್ಬಿಟ್ವಿ ನಾವು, ನಾವು ಮಾತಾಡ್ಸ್ಬೇಕಿತ್ತು, ನಮ್ಮನ್ನೇ ಅವ್ರು ಮಾತಾಡ್ಸ್ಬಿಟ್ರಲ್ಲ ಅಂತ ತುಂಬ ಗಿಲ್ಟ್ ಫೀಲ್ ಆಗುತ್ತೆ. ಅದನ್ನು ಬಂದು ಎಕ್ಸ್ಪ್ರೆಸ್ ಮಾಡ್ತಾರೆ. ಆ ಇನ್ಸಿಡೆಂಟ್ ನನಗೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅಂದರೆ, ಅಪ್ಪು ಸರ್ನ ಪರ್ಸ್ನಲ್ ಆಗಿ ಒಂಥರ ನೋಡಬೇಕು, ಮಾತಾಡಿಸ್ಬೇಕು, ಆ ಥರದ್ದೇನೋ ಎಲ್ಲ ಫ್ಯಾನ್ಸ್ಗೂ ಇರುತ್ತಲ್ಲ, ಆ ಥರದ್ದು ಒಂದು ಆ, ಒಂಥರ ಕ್ರೇಜ್ ಹೆಚ್ಚಾಗ್ತಾ ಹೋಗುತ್ತೆ. ಅದಾದಮೇಲೆ ಎರಡು ಸಾವಿರದ ಹತ್ತು ಏಳರಲ್ಲಿ ಸಿನಿಮಾ ನಟ ಆಗಬೇಕು ಅಂತ ಬೆಂಗಳೂರಿಗೆ ಬರ್ತೀನಿ. ಸ್ಟಂಟು ಡಾನ್ಸು ಎಲ್ಲ ಪ್ರಾಕ್ಟೀಸ್ ಮಾಡಿ ಫಸ್ಟ್ ಒಂದು ವರ್ಷಕ್ಕೆ ಸಿನಿಮಾ ಸಿಗುತ್ತೆ. ಆ ಸಿನಿಮಾಗೆ Appu sir first audio release ಮಾಡೋಕೆ ಬರ್ತಾರೆ. ಪಕ್ಕದಲ್ಲೇ ನಿಂತಿರ್ತಾರೆ. ಆ ಮೊಮೆಂಟ್ ಇನ್ನೂ ನೆನಪಿದೆ, ಅವ್ರು ಮಾಡಿದ್ದು, ಅವ್ರನ್ನ ನಕ್ಕಿದ್ದು, ಅವ್ರ ಜೊತೆಲಿ ಇದ್ದಿದ್ದು ಎಲ್ಲ. ಅದಾದಮೇಲೆ ಮಾತಾಡ್ಸೋಕ್ಕಾಗಿರಲ್ಲ, ಅಫ್ಕೋರ್ಸ್ ನಾವೆಲ್ಲ ನ್ಯೂ ಕಮರ್ಸ್ ಅವಾಗ. ಅದಾದಮೇಲೆ ಎರಡು ಮೂರು ಸಿನಿಮಾ ಮಾಡ್ತೀನಿ, ಸರಿಯಾಗಿ ಬಿಲ್ಡ್ ಮಾಡ್ಕೊಳಕ್ಕಾಗಲ್ಲ ಕರಿಯರ್ನ, ದಾರಿ ಸರಿಯಾಗಿ ಕಾಣಿಸಲ್ಲ. ಆಮೇಲೆ ಸೀರಿಯಲ್ ಮಾಡೋಕೆ ಹೋಗ್ತೀನಿ. ಸೀರಿಯಲ್ ಆದಮೇಲೆ ಒಂದಿಷ್ಟು ಸ್ಟೇಬಲ್ ಸ್ಟೆಪ್ಸ್ ಮಾಡ್ತಾ ಒಂದೆರಡು ಒಳ್ಳೆ ಎರಡು ಮೂರು ಒಳ್ಳೆ ಸಿನಿಮಾಗಳನ್ನ ಮಾಡ್ತೀನಿ. ಅವಾಗ ಚಿಕ್ಕಣ್ಣವ್ರು ಒಂದು ದಿವಸ ಕಾಲ್ ಮಾಡ್ತಾರೆ, ಆ, ಅಪ್ಪು ಸರ್ ನಿಮ್ಮನ್ನು ಮೀಟ್ ಮಾಡ್ಬೇಕಂತೆ, ಚೂರಿಕಟ್ಟೆ ಸಿನಿಮಾ ನೋಡಿದ್ದಾರೆ ಅಂತ. ನನಗೆ ಒಂದು ಸೆಕೆಂಡ್ ಪ್ರ್ಯಾಂಕ್ ಮಾಡ್ತಿದ್ದಾರೆ ಅನ್ಸುತ್ತೆ, ಬಟ್ ಅವತ್ತೇನೋ ಕಾರಣಕ್ಕೆ ಮೀಟ್ ಮಾಡೋಕ್ಕಾಗಲ್ಲ, ಮಿಸ್ ಆಗ್ಬಿಡುತ್ತೆ ಆಪರ್ಚುನಿಟಿ. ನಾನು ಅನ್ಕೋತೀನಿ ಅಪ್ಪು ಸರ್ ಮರ್ತು ಬಿಟ್ಟಿದ್ದಾರೆ ನನ್ನ ಅಂತ. ಅದಾದ್ಮೇಲೆ ಇನ್ನೊಂದ್ಸಲ ಚಿಕ್ಕಣ್ಣ ಫೋನ್ ಮಾಡ್ತಾರೆ, ಇವತ್ತು ಅಪ್ಪು ಸರ್ ಕೇಳ್ತಿದ್ದಾರೆ, ಫ್ರೀ ಇದ್ದೀರಾ ಬರ್ತೀರಾ? ಅವ್ರು ನೆನ್ಪಿಟ್ಕೊಂಡು ಕರಿತಿದ್ದಾರೆ ಅಂದರೆ ಹೋಗ್ತೀನಿ. ಇವರ ಮನೆ ಶೂಟಿಂಗಲ್ಲಿ ಹೋಗ್ತೀನಿ. ಅವ್ರ ಕ್ಯಾರವನಲ್ಲಿ ನಂಗೆ ಇನ್ನೂ ನೆನಪಿದೆ, ಅವರ ಅಜ್ಜಿ ತಾತನ ಫೋಟೋ ಇರುತ್ತೆ, ಹೂವು ಹಾಕಿರ್ತಾರೆ, ತುಂಬ ಒಂಥರ ಎನರ್ಜೆಟಿಕ್ ವೈ ಇದಿರುತ್ತೆ, ವೈಬ್ ಇರುತ್ತೆ, ಕುತ್ಕೋಬೇಕು ಅನ್ಸಲ್ಲ ಒಂಥರ. ಮಾತಾಡಿಸಿ ಕೇಳ್ತಾರೆ ಅವರು, ಎಲ್ಲಿಂದ, ಯಾವ ಊರು, ಸಿನಿಮಾ ಹೇಗೆ ಇಂಟ್ರೆಸ್ಟು, ಇದೆಲ್ಲ ಹೇಗೆ ಕಲ್ತ್ರಿ, ಸ್ಟಂಟ್ ಹೇಗೆ ಮಾಡ್ತೀರಾ? ಅವತ್ತು ಅವ್ರು ಹೇಳ್ತಾರೆ, ನಾನು ಪ್ರೊಡಕ್ಷನ್ ಶುರು ಮಾಡಿದ್ದೀವಲ್ಲ, ಒಳ್ಳೆ ಕತೆ ಬಂದರೆ, ಒಳ್ಳೆ ಸ್ಕ್ರಿಪ್ಟ್ ಬಂದರೆ ಇನ್ಫಾರ್ಮ್ ಮಾಡ್ತೀನಿ, ಸಿನಿಮಾ ಮಾಡೋಣ. ನನಗೆ ನನಗೆ ಯಾವಾಗಲೂ ನಮ್ಮ ಅಪ್ಪ ಹೇಳ್ತಾ ಇದ್ದೀನಿ ನೆನಪು, ನೀನೇನು ರಾಜ್ಕುಮಾರ್ ಮಗನ, ಸಿನಿಮಾಗೆ ಯಾಕೆ ಹೋಗ್ತೀಯಾ, ನೀನೊಬ್ಬ ಸ್ಮಾಲ್ ಟೌನ್ ಗೌರ್ಮೆಂಟ್ ಅಫಿಷಿಯಲ್ ಮಗ, ನಿಂಗೆ ಯಾಕೆ ಇವೆಲ್ಲ ಅಂತ. ರಾಜ್ಕುಮಾರ್ ಮಗನೇ ನನಗೆ ಪ್ರೊಡ್ಯೂಸ್ ಮಾಡಿದಾಗ ಅದು it's like ಜಾಬಲ್ಲಿ ಸಿಗೋ ಒಂದು, ಒಂದು ಸುಪ್ರೀ ಏನೋ, ಅತಿ ಅಮೂಲ್ಯವಾದ ಗೌರವ ಅಂತ ಅನ್ಸುತ್ತೆ. ಸೊ ನಂಗೆ ಭಾಳ ಖುಷಿ ಆಗುತ್ತೆ. ಅವಾಗ ಅಪ್ಪು ಸರ್ ಹೇಳಿದ್ದಾರೆ ಅವ್ರ ಪ್ರೊಡಕ್ಷನ್ ಸಿನಿಮಾ ಮಾಡೋದು ಅಂದರೆ ಖುಷಿ ಆಗುತ್ತೆ. ಅದಾದಮೇಲೆ ಎರಡು ಮೂರು ವರ್ಷ ಪ್ಯಾಂಡಮಿಕ್ ಎಲ್ಲ ಬರುತ್ತೆ, ಮರ್ತೋಗಿದ್ದಾರೆ ಅಂದ್ಕೊಂಡಿರ್ತೀನಿ. ಮುಂದಿನ ನಿಲ್ದಾಣ ಟ್ವೀಟ್ ಮಾಡ್ತಾರೆ ಟ್ರೈಲರ್ನ. ನಾವ್ಯಾರೂ ರಿಕ್ವೆಸ್ಟೇ ಮಾಡಿರಲ್ಲ. ಓಹ್, ಅಪ್ಪು ಸರ್ ಇನ್ನೂ ನೆನ್ಪಿಟ್ಕೊಂಡಿದ್ದಾರೆ ನಮ್ಮನ್ನು. ಅವಾಗ ಅವಾಗ ಅಪ್ಪು ಸರ್ ಜಿಮ್ ಹತ್ರ ಬಂದ್ಬಿಟ್ಟು ನೋಡಿಕೊಂಡು ಹಂಗೆ ಒಂದು ಫೋಟೋ ತೆಕ್ಕೊಂಡು ಹೋಗ್ತಾ ಇದ್ರು. ಪ್ಯಾಂಡಮಿಕ್ ಮುಗಿದ ಮೇಲೆ ರಾಧಾ ಅವ್ರ ರಾಧಾಕೃಷ್ಣ ಅವರು ಫೋನ್ ಮಾಡಿ prk ಪ್ರೊಡಕ್ಷನಿಂದ ಸಿನಿಮಾ ಮಾಡ್ತೀರಾ ಅಂದ ತಕ್ಷಣ ಕತೆ ಗೀತೆ ಏನೂ ಬೇಡ, ನಾನು ಆಲ್ರೆಡಿ ಇನ್ ಸಿನಿಮಾ ಮಾಡ್ತಿದ್ದೀನಿ. ಆಮೇಲೆ ರಾಘವ್ ಅವರು ಸ್ಕ್ರಿಪ್ಟ್ ಕಳಿಸ್ತಾರೆ, ಸ್ಕ್ರಿಪ್ಟ್ ಓದ್ತೀನಿ, ರಾಘವ್ ಅವ್ರನ್ನ ಮೀಟ್ ಮಾಡ್ತೀನಿ, ಸಿನಿಮಾ ಶುರು ಆಗುತ್ತೆ. ಅದೇನೋ ಕಾರಣದಿಂದ ಸಿನಿಮಾ ನಿಂತು ಹೋಗುತ್ತೆ. ಆವಾಗ ಸೊ ಒಂದು ಆರು ತಿಂಗಳು ಏಳು ತಿಂಗಳಾದಮೇಲೆ ನಾನು ಇನ್ನೊಂದು ಸಿನಿಮಾ ಒಪ್ಕೋತೀನಿ. ಆವಾಗ ರಾಘವ್ ಅವರು ಇಲ್ಲ, ಇವಾಗ prk ಇಂದನೇ ಸಿನಿಮಾ ಮಾಡ್ತಿದ್ದಾರೆ, ಮಾಡ್ತೀರಾ ಅಂತ ಕೇಳಿದಾಗ, ಇಲ್ಲ ನಾನು ಇನ್ನೊಂದು ಸಿನಿಮಾ ಒಪ್ಕೊಂಡ್ಬಿಟ್ಟಿದ್ದೀನಿ, ಮೀಸೆ ಬೇರೆ ಬಿಟ್ಟಿದ್ದೀನಿ, ಎನ್ ಆರ್ ಐ ಕ್ಯಾರೆಕ್ಟ್ರು, ಇವರು ಮೀಸೆ ಬಿಟ್ಟು ಮಾಡ್ರ, ಮೀಸೆ ಇಟ್ಕೊಂಡು ಮಾಡ್ಲಾ ಅಂದರೆ ಮೀಸೆಯಲ್ಲಿ ಎನ್ ಆರ್ ಯಾರು ಎನ್ ಆರ್ ಐ ಯಾರು ಮೀಸೆ ಇಟ್ಕೊಳ್ಳಲ್ಲ, ತೆಗಿಲೇಬೇಕು ಅಂತ. ಸೊ ಅವಾಗ ನನಗೆ ಆಪ್ಷನ್ ಏನಂದರೆ, ಮೀಸೆ ಇಟ್ಕೊಂಡು ಆ ಸಿನಿಮಾ ಮಾಡ್ಬೇಕಾ, ಮೀಸೆ ತೆಗೆದು ಈ ಸಿನಿಮಾ ಮಾಡಬೇಕು ಅನ್ನೋವಾಗ ರಾಘವ್ ಫೋನ್ ಮಾಡ್ಬಿಟ್ಟು ಹೇಳ್ತಾರೆ, ಅಪ್ಪು ಸರ್ ಹೇಳ್ತಿದ್ದಾರೆ ನೀವೇ ಮಾಡಬೇಕು, ಅವ್ರನ್ನೇ ಕೇಳಿ ಅವ್ರನ್ನೇ ಒಪ್ಪಿಸಿ ಅಂತ ರಾಘವ ಹೇಳ್ತಾರೆ. ಆವಾಗ ನನಗೆ ಮೀಸೆನ ಇಟ್ಕೊಳ್ಳೋಕೆ ಯಾವ ರೀಸನ್ ಇಲ್ಲ, ಮೀಸೆ ತೆಗಿತೀನಿ.
ಇಲ್ಲ, ಅದು ಎನ್ ಆರ್ I ಅಲ್ಲ, ಡಾಕ್ಟರ್ ಮೀಸೆ ಇಟ್ಕೊಳ್ಳೋಂಗಿಲ್ಲ.
ಡಾಕ್ಟರ್, ಕರೆಕ್ಟ್,
ಹಾಂ, ಎನ್ ಆರ್ I ಇಟ್ಕೊಬೋದು, ಡಾಕ್ಟರ್ಸ್ ಇಟ್ಕೊಳ್ಳೋಂಗಿಲ್ಲ.
ಯಾ ಕರೆಕ್ಟ್, ಡಾಕ್ಟರ್. ಮೀಸೆ ತೆಗಿತೀನಿ. ಅದಾದ್ಮೇಲೆ ಪಾಪ ಅವ್ರಿಗೆ ಡಿಸಪಾಯಿಂಟ್ ಆಗುತ್ತೆ ಆ ಸಿನಿಮಾದವರಿಗೆ, ಆ ಸಿನಿಮಾ ನಿಂತು ಹೋಗುತ್ತೆ ಪಾಪ. ಈಗ ಮೂಲಕ ಅವ್ರಿಗೆ ಸಾರಿ ಕೇಳ್ತೀನಿ. ಅದಾದಮೇಲೆ ಸಿನಿಮಾ ಜರ್ನಿ ಶುರು ಆಯಿತು. ಸಿನಿಮಾದಲ್ಲೂ ನಂಗೆ ಒಂದು ಎರಡು ಮೂರು ಎಕ್ಸ್ಪೀರಿಯನ್ಸ್ ತುಂಬ ರೋಮಾಂಚನ ಆಗಿದೆ. ಏನಂದರೆ, ಶೂಟಿಂಗ್ ಫಸ್ಟ್ ಡೇ ನಾವು ಮಧ್ಯಾಹ್ನ ಎರಡು ಗಂಟೆಗೆ ಶೂಟಿಂಗ್ ಶುರು ಆಯಿತು. ಆವಾಗ ನಮ್ಮ ಮೇಕಪ್ ಮ್ಯಾನ್ ಅಶೋಕ್ ಅವ್ರಿಗೆ ಒಂದು ಫೋನ್ ಬರುತ್ತೆ. ಫೋನ್ ತಗೊಂಡು ಆಚೆ ಹೋಗ್ತಾರೆ, ಹಾಂ ಬಾಸ್, ಹಾಂ ಬಾಸ್, ಹಾಂ ಬಾಸ್, ಹಾಂ ಬಾಸ್ ಅಂತ ಒಂದು ಎರಡು ಮೂರು ನಿಮಿಷ ಮಾತಾಡ್ತಾರೆ. ಕಾನ್ವರ್ಸೇಷನ್ ಏನಿರುತ್ತೆ ಅಂದರೆ, ಏನಾಗ್ತಿದೆ, ಯಾರ್ದು ಮೇಕಪ್ ಆಗ್ತಿದೆ, ಊಟ ಆಯಿತಾ, ಈ ಥರದ್ದು ಅವ್ರು ಹೇಳ್ತಿದ್ದಾರೆ. ಆಶಿಕ್ ಅವ್ರದ್ದು ಮೇಕಪ್ ಆಯಿತು, ಈಗ ಪ್ರವೀಣ್ ಸರ್ದು ಮಾಡ್ತಾ ಇದ್ದೀನಿ ಅಂತ ಈ ಥರದ ವಿಷಯನ ಒಂದು ಎರಡು ಮೂರು ನಿಮಿಷ ಮಾತಾಡ್ತಾರೆ. ನಾನು ಯಾರು, ಅಪ್ಪು ಸರ್ ಅಂತಾರೆ. ಅಪ್ಪು ಸರ್ ಫೋನ್ ಮಾಡಿ ವಿಚಾರಿಸ್ತಿದಾರ, ಶೂಟಿಂಗ್ ಶುರು ಆಯಿತಾ? ನನಗೆ ಅದು ರೆಸ್ಪಾನ್ಸಿಬಿಲಿಟಿ ಅಂದರೆ ಆ ಕ್ಷಣದಿಂದ ಹೆಂಗೆ ಅನ್ಸುತ್ತೆ ಅಂದರೆ, ಇಷ್ಟು ವರ್ಷ ಕಾದಿದ್ದೆ, ಒಂಥರ ಅಪ್ಪು ಸರ್ ನನಗೆ ಫ್ಯೂಲ್ ಥರ ಇದ್ದರು ಜರ್ನಿಗೆ. ಅದೊಂದು ಇನ್ಸಿಡೆಂಟು. ಆಮೇಲೆ ಒಂದು ರೂಮು ಅಲ್ಲಿ ರ್ಯಾಡಿಸನ್ ಬ್ಲೂ ರೂಮ್ ಮಾಡಿರ್ತಾರೆ, ಒಂದು ಯಾವುದೋ ಒಂದು ತುಂಬ ಚೆನ್ನಾಗಿ ವ್ಯೂ ಇರೋ ರೂಮು. ಅಲ್ಲಿ ರೂಮಿಂದ ವಾಪಸ್ ಮನೆಗೆ ಬಂದಾಗ ಅಶೋಕ್ ಅವ್ರು ಹೇಳ್ತಾರೆ, ನೀವು ಯಾವ ರೂಮಲ್ಲಿ ಇದ್ದೀರಾ, ಈ ನಂಬರ್ ತಾನೆ, ಅದು ಅಪ್ಪು ಸರ್ ಇರೋದು, ಅಪ್ಪು ಸರೇ ನಿಮಗೆ ಕೊಡಬೇಕು ಅಂತ ಹೇಳಿದ್ದಾರೆ. ಈ ಚಿಕ್ಕ ಚಿಕ್ಕ ವಿಷಯಗಳು ನನಗೆ ಅಂದರೆ ತುಂಬ ಸಿನಿಮಾ ಮಾಡಿದ್ದೀನಿ, ತುಂಬ ಪ್ರೊಡಕ್ಷನ್ ಕೆಲಸ ಮಾಡಿದ್ದೀನಿ, ಬಟ್ ನಾವು ಅನುಭವಿಸುವ ಖುಷಿನ ಇವರು ಅನುಭವಿಸ್ಬೇಕು. ಆ ಒಂದು ಅಂದರೆ ಇದು ತುಂಬ ಚಿಕ್ಕದು, ಬಟ್ ನನಗೆ ತುಂಬ ದೊಡ್ಡದು. ಯಾಕಂದರೆ ನಾನು ಮನಸ್ಸಲ್ಲಿ ಅಪ್ಪು ಸರ್ ಒಂಥರ ದೇವ್ರ ಥರ ನೋಡಿದ ವ್ಯಕ್ತಿ. ಸೊ ಈ ಥರ ನಮ್ಮನ್ನು ಫಸ್ಟ್ ಸ್ಕೆಡ್ಯೂಲು ಶೂಟಿಂಗ್ ಹೊರಡುವ ಇನ್ನೊಂದು ಇನ್ಸಿಡೆಂಟ್ ಏನಂದರೆ, ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಬಿರಿಯಾನಿ ಏನೋ ತರಿಸಿರ್ತಾರೆ.
ಏನಕ್ಕೆ ಇವತ್ತು ಬಿರಿಯಾನಿ ಕೇಳಿದ್ರೆ ಅಪ್ಪು ಸರ್ ಫುಟೇಜ್ ನೋಡಿದರೆ ಖುಷಿಗೆ ಬಿರಿಯಾನಿ ತರಿಸಿ. ಸೊ ಆ ಥರದ್ದು ತುಂಬ ಇನ್ಸಿಡೆಂಟ್ಗಳು ನನಗೆ ಭಾಳ ರೋಮಾಂಚನ ಮಾಡಿದೆ. ಆ್ಯಂಡ್ ಜೊತೆಗೆ ಅಫ್ಕೋರ್ಸ್ ರಾಜ್ಕುಮಾರ್ ಅವರು ನಮ್ಮ ಹುಟ್ಟದಾಗ್ಲಿಂದ ನೋಡಿರೋ ಒಂದು ಮನೆಯ ಮೆಂಬರ್ ಥರ, ಪ್ರೊಡಕ್ಷನ್ ಕೂಡ ನನಗೆ ಒಂಥರ ಮನೆಯ ಥರ, ಆ, ಒಂದು ಮನೆಯ ಕೆಲಸದಷ್ಟು ಜವಾಬ್ದಾರಿ ತಗೊಂಡು ಮಾಡಿದ್ದೀನಿ. ಮುಂದೆ ಕೂಡ ಅವಕಾಶ ಸಿಕ್ಕರೆ ಮಾಡ್ತೀನಿ. ಸೊ ನನಗೆ ತುಂಬ ಎಕ್ಸೈಟ್ ಮಾಡಿದ್ದು, ಸಿಂಪಲಾಗಿ ಏನು ಹೇಳಕ್ಕೆ ಬಂದೆ ಅಂದರೆ, ಇಲ್ಲಿರೋ ಕಾರಣ ನಂಗೆ ತುಂಬ ಎಕ್ಸೈಟ್ ಮಾಡಿದ್ದು P R K production, Appu sir, Ashwini ma'am and ನನ್ನನ್ನು ತುಂಬ ಚೆನ್ನಾಗಿ ಆ, ಬಳಸ್ಕೊಂಡಿದ್ದಾರೆ. ಅಂದರೆ ತುಂಬ ಚೆನ್ನಾಗಿ ರೆಸ್ಪೆಕ್ಟ್ ಕೊಟ್ಟು ಒಂದು ಒಳ್ಳೆ experience. And again thank you ma'am for everything. And ಡೈರೆಕ್ಟರ್ಗಳು extremely talented. ಅವ್ರ ಬಗ್ಗೆ ನಾನೇನು ಹೇಳೋಕ್ಕಾಗಲ್ಲ. ಅಫ್ಕೋರ್ಸ್ ನಾನು ಶಿವಮೊಗ್ಗ ಸ್ಮಾಲ್ ಟೌನ್, ಅವನು ಎನ್ ಆರ್ ಐ ಡಾಕ್ಟರ್ ಅಂದಾಗ it is ಸ್ವಲ್ಪ ಕಷ್ಟ ನನಗೆ ಆ ಕ್ಯಾರೆಕ್ಟರ್ನ ಇರ್ತದೆ. ನಾನು ಕೇಳ್ತಾ ಇದ್ದೆ, are you confident, ನಾನು ಮಾಡ್ತೀರಾ, ಮಾಡಿಸ್ತೀರಾ, ನಿಮ್ಮ ಕೈಲಿದೆ ಅಂತ. ಏ ನೀವೇನು ತಲೆ ಕೆಡಿಸ್ಕೊಬೇಡಿ ನಿಮ್ಮ ಕೈಲಿ ಅಂತ. ಅವರು ರಾಜ್ ಅವರು ನನಗೆ, ಪ್ರಶಾಂತ್ ರಾಜ್ ಅವರು ಸ್ಲ್ಯಾಂಗ್ ಬಗ್ಗೆ ಹೇಳ್ಕೊಡ್ತಾ ಇದ್ರು, ಎನ್ ಆರ್ ಐ ಹೆಂಗೆ ಮಾತಾಡ್ತಾರೆ, ಪದಗಳು ಉಚ್ಚಾರಣೆ ಎಲ್ಲ, ಆ್ಯಂಡ್ ಬಾಡಿ ಲ್ಯಾಂಗ್ವೇಜು ಎಲ್ಲ ರಾಘವ್ ಅವರು. ಬ್ಲೈಂಡ್ಲಿ ಸೆಟ್ಗೆ ಹೋಗ್ತಾ ಇದ್ದೆ. ನಿಮಗೆ ಟ್ರೈಲರ್ ನೋಡಿದಾಗ ಯಾರು you look so intelligent ಅಂದರು, ಗೊತ್ತಿಲ್ಲ ಅಂದರೆ ಅದನ್ನು ಆ ಕ್ಯಾರೆಕ್ಟರ್ನ ಚೆನ್ನಾಗಿ ಮೋಲ್ಡ್ ಮಾಡಿದ್ದಾರೆ. And thanks to Prashanth Raj and Raghav Nayak. And Ashik ಅವ್ರ ಜೊತೆ ವರ್ಕ್ ಮಾಡಿದ್ದು it's a great experience and good opportunity ನನಗೆ. ಯಾಕಂದರೆ ಅವರು ಅವರಿಗಿರೋ ಒಂದು ಎಕ್ಸ್ಪೀರಿಯೆನ್ಸು ಇವಾಗ ತುಂಬ, ಅವರು ಅವ್ರು ತುಂಬ ಮಾತಾಡೋದು ಕಡಿಮೆ, ಅವ್ರು ಮಾತಾಡ್ದಾಗಲೆಲ್ಲ ಇನ್ನೊಂದು ಸ್ವಲ್ಪ ಮಾತಾಡಲಿ ಕೇಳಿಸ್ಕೊಳ್ಳೋಣ ಅನಿಸ್ತಾ ಇತ್ತು. ತುಂಬ ವರ್ಕೌಟ್ ಬಗ್ಗೆ ಮಾತಾಡ್ತಾರೆ, ತುಂಬ ಪಾಸಿಟಿವ್, ವೆರಿ ಪಾಸಿಟಿವ್. ನಂದು ಅವ್ರದ್ದು ಎರಡನೇ ಸಿನಿಮಾ ಆ್ಯಕ್ಚುಲಿ. ಒಂದು ರಂಗಮಂದಿರ ಅಂತ ಒಂದು ಸಿನಿಮಾ ಮಾಡಿದ್ವಿ. ರಂಗಮಂದಿರದಲ್ಲಿ ಅವ್ರು ಇನ್ನೂ ಅವಾಗ ಇನ್ನೂ ಎಂಟ್ರಿ, ಒಂದೇ ಕ್ಯಾರವನಲ್ಲಿ ಅಕ್ಕಪಕ್ಕ ಕೂತಿರ್ತಿದ್ವಿ. ಅವಾಗ ತುಂಬ ತಮಾಷೆಯಾಗಿ ಮಾತಾಡ್ತಿರ್ಬೇಕಾದ್ರೆ ಒನ್ ಮೋರ್ ಬಬ್ಲಿ ಬಬ್ಲಿ ಹೀರೋ ಅನ್ಕೊಂಡಿದ್ದೆ. ಬಟ್ ನಾವು she transformed very matured, very professional actress. So it's a great opportunity to work with you. Thank you. ಎಲ್ಲರೂ ರವಿ ಆಗಿರ್ಬೋದು ಆ್ಯಂಡ್ ಪುನೀತ್ ಆಗಿರ್ಬೋದು. ಪುನೀತ್ ಅವರಂತೂ ಅವರು ಮಾತಾಡೋಕ್ಕೆ ಬರಲ್ಲ, ಬಾಯ್ ಬಿಟ್ಟರೆ ಬರೀ ಪಂಚೆ ಅವ್ರು, ನಗ್ತಾ ಇರ್ತಿದ್ವಿ. Good experience. ಕತೆ ಬಗ್ಗೆ ತುಂಬ ಅದ್ಭುತವಾಗಿ ಆ, ಒಂದು ಸೈನ್ಸ್ ಫಿಕ್ಷನ್ ಅನ್ಬೇಕು ಅಥವಾ ಮೆಡಿಕಲ್ ಥ್ರಿಲ್ಲರ್ ಅನ್ಬೇಕು, ಟ್ರಯಾಂಗಲ್ ಲವ್ ಸ್ಟೋರಿ ಅನ್ಬೇಕು, ಎಲ್ಲ ಎಲಿಮೆಂಟ್ ಇರೋ ಈಗಿನ ಆ, ಸನ್ನಿವೇಶಕ್ಕೆ, ಈಗಿನ ಜನ್ರೇಷನ್ಗೆ ತುಂಬ ಸೂಕ್ತವಾದ, ತುಂಬ ಎಂಟರ್ಟೈನಿಂಗ್ ಆಗಿರುವ, ಆ, ಬೇರೆ ಭಾಷೆಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಕನ್ನಡದಲ್ಲಿ ಅದ್ಭುತವಾದ ಒಂದು ಸಬ್ಜೆಕ್ಟ್ ಅಂತ ಅನ್ನುವ ಒಂದು ಅದ್ಭುತವಾದ ಸಿನಿಮಾ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. Thank you.